ಇವತ್ತು ಮಂಗಳವಾರದ ಊಟ. ಮೊಟ್ಟೆ ಸಾರು ರಾಗಿ ಮುದ್ದೆ. ಇವತ್ತು ಮಂಗಳವಾರದ ಊಟ. ಮೊಟ್ಟೆ ಸಾರು ರಾಗಿ ಮುದ್ದೆ ಇವತ್ತು ಒಂಬಟ್ಟು. ಆಹಾ. ಏ, ಯಾವಾಗಲೂ ಒಳ್ಳೆ ಸಖತ್ತಾಗಿರ್ತದೆ ಹಿಟ್ಟು ರಾಗಿ ಮುದ್ದೆ. ಫೈನಾಗಿ ಮಾಡಾಳೆ ನನ್ನ ಹೆಂಡತಿ, ಫೈನಾಗಿ ಮಾಡಾಳೆ. ಏನೈತೆ ಜೀವನದಲ್ಲಿ, ಕೆಲವರು ತಿಂದರೂ ಬೈತಾರೆ, ತಿಂದೇ ಇದ್ರು ಬೈತಾರೆ. ಮತ್ತು ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ಅವ್ರವ್ರ ಮನ್ಸಿಗೆ ಬಿಟ್ಟಿದ್ದು. ಅದಕ್ಕೆ ನಾವೇನಪ್ಪ ಅಂತಂದರೆ, ನಮಗಂತೂ ತುಂಬ ಇಷ್ಟ. ಮೊದಲೇ ಗಾದಿ ಹೇಳ್ತಾರೆ, ಅದು ಯಾವಾಗೂ ಪದೇ ಪದೇ ಹೇಳ್ತಾ ಇರ್ತೀನಿ. ಅದನ್ನು ತುಂಬ ಇಷ್ಟಪಡ್ತಾರೆ ನಮ್ಮ ಫ್ರೆಂಡ್ಸ್ಗಳು ಎಲ್ಲರೂ ಕೂಡ ಬಹಳ ಇಷ್ಟಪಡ್ತಾರೆ. ಸುಂದರಣ್ಣ, ಇವತ್ತು ಮಂಗಳವಾರ ಬೇಳೆ ಸಾಂಬಾರು ವಿಡಿಯೋ ಹಾಕ್ಬೇಡ, ಭಾನುವಾರ ಬೇಳೆ ಸಾಂಬಾರು ಊಟ ಹಾಕ್ಬೇಡ ವಿಡಿಯೋನ ಅಂತಾರೆ. ಸುಡ್ತೈತೆ ಅಂತಾರೆ. ಹಿಂಗಾಗಿ ಕೆಲವ್ರಿಗೋಸ್ಕರ ನಾನು ಅವರ ಪ್ರೀತಿ ವಿಶ್ವಾಸಕ್ಕೆ ಮಾಡ್ತೀನಿ. ಇನ್ನು ಕೆಲವರು ಅಂತಾರೆ, ತಿಂದೇ ಇದ್ದವರು, ಹಾಕ್ಬೇಡ ಸುಂದರಣ್ಣ, ಹೊಟ್ಟೆ ಉರಿಸ್ತೀಯಲ್ಲೋ ಅಂತಾರೆ. ಒಂದು ವಿಷಯ ಹೇಳ್ತೀನಿ, ನಾ ಏನಪ್ಪ ಮಾಡಲಿ, ನಂಗಂತೂ ಇಷ್ಟ. ನಾ ಹಿಟ್ಟು ಉಣ್ಬೇಕು, ಮೊಟ್ಟೆ ತಿನ್ಬೇಕು, ಮಾಂಸ ತಿನ್ಬೇಕು, ಬಾಡ್ ತಿನ್ಬೇಕು, ಬಳ್ಳೆ ತಿನ್ನಬೇಕು ಅನ್ನವ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಈ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ, ಬಾಡು, ಬಳ್ಳೆ, ಮೊಟ್ಟೆ, ಕೋಳಿ ಮೊಟ್ಟೆ, ಬಾಡು, ಹಂಗೆ ಹಿಂಗೆ ಅಂತಾರೆ. ಹಿಂಗೆ ಏನೋ ಇಷ್ಟ ಆದದನ್ನು ನಗ್ನಗಿತ ತಿಂದು ಬಿಡಬೇಕು. ತಿಂದಾಗಲೇ ಮನಸ್ಸಿಗೆ ಖುಷಿಯಾಗೋದು. ಹಂಗಾಗಿ ತಿಂತಾ ಇದ್ದೀನಿ. ಭಾಳ ಖುಷಿ ಕಣ್ರಿ. ಸುಟ್ಟೋಗ್ತದೆ ನೋಡಿ. Super super.
ಯಾರಿಗೆಲ್ಲ ಇಷ್ಟ ಅವ್ರು ಮಾಡ್ಕೊಂಡು ತಿನ್ನಿ. Wow, super. ಇವತ್ತು ಮಂಗಳವಾರದ ಊಟ ಮೊಟ್ಟೆ ಸಾರು ರಾಗಿ ಮುದ್ದೆ. ಇವತ್ತು ಒಂಬಟ್ಟು. ಆಹಾ. ಏ, ಯಾವಾಗಲೂ ಒಳ್ಳೆ ಸಖತ್ತಾಗಿರ್ತದೆ ಹಿಟ್ಟು ರಾಗಿ ಮುದ್ದೆ. ಫೈನಾಗಿ ಮಾಡಾಳೆ ನನ್ನ ಹೆಂಡತಿ, ಫೈನಾಗಿ ಮಾಡಾಳೆ. ಏನೈತೆ ಜೀವನದಲ್ಲಿ, ಕೆಲವರು ತಿಂದರೂ ಬೈತಾರೆ, ತಿಂದೇ ಇದ್ರು ಬೈತಾರೆ. ಮತ್ತು ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ಅವ್ರವ್ರ ಮನ್ಸಿಗೆ ಬಿಟ್ಟಿದ್ದು. ಅದಕ್ಕೆ ನಾವೇನಪ್ಪ ಅಂತಂದರೆ, ನಮಗಂತೂ ತುಂಬ ಇಷ್ಟ. ಮೊದಲೇ ಗಾದಿ ಹೇಳ್ತಾರೆ, ಅದು ಯಾವಾಗೂ ಪದೇ ಪದೇ ಹೇಳ್ತಾ ಇರ್ತೀನಿ. ಅದನ್ನು ತುಂಬ ಇಷ್ಟಪಡ್ತಾರೆ ನಮ್ಮ ಫ್ರೆಂಡ್ಸ್ಗಳು ಎಲ್ಲರೂ ಕೂಡ ಬಹಳ ಇಷ್ಟಪಡ್ತಾರೆ. ಸುಂದರಣ್ಣ, ಇವತ್ತು ಮಂಗಳವಾರ ಬೇಳೆ ಸಾಂಬಾರು ವಿಡಿಯೋ ಹಾಕ್ಬೇಡ, ಭಾನುವಾರ ಬೇಳೆ ಸಾಂಬಾರು ಊಟ ಹಾಕ್ಬೇಡ ವಿಡಿಯೋನ ಅಂತಾರೆ. ಸುಡ್ತೈತೆ ಅಂತಾರೆ. ಹಿಂಗಾಗಿ ಕೆಲವ್ರಿಗೋಸ್ಕರ ನಾನು ಅವರ ಪ್ರೀತಿ ವಿಶ್ವಾಸಕ್ಕೆ ಮಾಡ್ತೀನಿ. ಕೆಲವರು ಅಂತಾರೆ, ತಿಂದೇ ಇದ್ದವರು, ಹಾಕ್ಬೇಡ ಸುಂದರಣ್ಣ ಹೊಟ್ಟೆ ಉರಿಸ್ತೀವಲ್ಲೋ ಅಂತಾರೆ. ಒಂದು ವಿಷಯ ಹೇಳ್ತೀನಿ, ನಾ ಏನಪ್ಪ ಮಾಡಲಿ, ನಂಗಂತೂ ಇಷ್ಟ. ನಾ ಹಿಟ್ಟು ಉಣ್ಬೇಕು, ಮೊಟ್ಟೆ ತಿನ್ಬೇಕು, ಮಾಂಸ ತಿನ್ಬೇಕು, ಬಾಡ್ ತಿನ್ಬೇಕು, ಬಳ್ಳೆ ತಿನ್ಬೇಕು ಅನ್ನವ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಈ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ, ಬಾಡು ಬಳ್ಳೆ ಮೊಟ್ಟೆ, ಕೋಳಿ ಮೊಟ್ಟೆ, ಬಾಡು ಹಂಗೆ ಹಿಂಗೆ ಅಂತಾರೆ. ಹಿಂಗೆ ಏನೋ ಇಷ್ಟ ಆದದನ್ನು ನಗ್ನಗಿತ ತಿಂದು ಬಿಡಬೇಕು. ತಿಂದಾಗಲೇ ಮನಸ್ಸಿಗೆ ಖುಷಿಯಾಗೋದು. ಹಂಗಾಗಿ ತಿಂತಾ ಇದ್ದೀನಿ. ಭಾಳ ಖುಷಿ ಕಣ್ರಿ. ಸುಟ್ಟೋಗ್ತದೆ ನೋಡಿ. Super super.
ಯಾರಿಗೆಲ್ಲ ಇಷ್ಟ ಅವ್ರು ಮಾಡ್ಕೊಂಡು ತಿನ್ನಿ. Wow, super. ಅಂದದಿಂದ ಸಾಕಿದ್ರಲ್ಲೋ ಮೊಟ್ಟೆ ಕೋಳಿಯ, ಅವ್ರ ಮಕ್ಕಳು ತಿನ್ನ ಮುರ್ಕಂಡ್ ಗಿರ್ಕಂಡ್ ತಿನ್ಕ ಬಿಟ್ಟಲ್ಲೋ. ಚೆನ್ನವ ನೀವಲ್ವೇ ಖಾರ ಆಡ್ಸ್ದವ್ರು, ಪುಟ್ಟವ ನೀವಲ್ವೇ ಪುಕ್ಕ ತರ್ದವ್ರು. ಇದು ನಾವೆಲ್ಲ ಹಿಂದೆ ಆಡ ಆಡ್ಕ ಆಡ್ಕ ತಮಾಷೆ ಮಾಡ್ಕೊಂಡು ಊಟ ಮಾಡ್ತಿದ್ವು. ಈಗ ಜ್ಞಾಪನ ಬಂತು. ಎಲ್ಲ ನಮ್ಮ ತಾಯಿಯವ್ರು, ನಮ್ಮ ತಂದೆಯವ್ರ ಕಾಲದ ಹಾಡುಗಳು ಭಾಳ ಚೆನ್ನಾಗಿತ್ತು. ಸುಮ್ಮನೆ ಏನು ಅಷ್ಟು ಚೆನ್ನಾಗಿ ಬರೀ ಕಡೆ ಹಾಡು, ಆದರೂ ಹಾಡಿರ್ತೀನಿ. ತಪ್ಪಾಗಿದ್ರೆ ಯಾರು ಏನು ಅನ್ಕೋಬೇಡಿ ಕಣ್ರಪ್ಪ ನೀವು. ಆದವ್ರು ಮಾಡ್ಕೊಂತೀನಿ.